Bigg Boss season 11 ಶುರುವಾದ ದಿನದಿಂದಲೇ ಕಿಚ್ಚು ಹೆಚ್ಚಾಗಿದೆ. ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ ಇಟ್ಟುಕೊಂಡು ಹೊಸ ಅಧ್ಯಾಯದೊಂದಿಗೆ ಶುರುವಾದ Bigg Boss ಮನೆಯಲ್ಲಿ ಇದೀಗ ಜಗಳ ತಾರಕಕ್ಕೆ ಏರಿದೆ. ಶುರುವಾದ ಮೊದಲ ದಿನದಲ್ಲೇ ಮನೆಯವರ ನಡುವೆ ಜಗಳ ಶುರುವಾಗಿದ್ದು, ಇದೀಗ Lawyer Jagadish ಮತ್ತು Tukali Santhu ವೈಫ್ ಮಾನಸ ನಡುವೆ ಬಿಗ್ ಟಾಕ್ ವಾರ್ ಶುರುವಾಗಿದೆ. ಸದ್ಯ ಮನೆಯಲ್ಲಿ ಜಗದೀಶ್ ಒಂಟಿಯಾಗಿದ್ದು, ಇಡೀ ಮನೆಯ ಸದಸ್ಯರು ಜಗದೀಶ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. Bigg Boss ಮನೆಯಲ್ಲಿ ಹಾಸ್ಯ ಕಲಾವಿದರಿಗೆ ಅವಮಾನಿಸಿದ್ದಾರೆ ಅಂತ Manasa ಜಗದೀಶ್ ವಿರುದ್ಧ ಸಿಡಿದಿದ್ದಾರೆ. ಧನ್ರಾಜ್ ಆಚಾರ್ ಅವರನ್ನು ಜಗದೀಶ್ ಪದೇ ಪದೇ ಕಾಮಿಡಿ ಪೀಸ್ ಅನ್ನೋ ಮಾತನ್ನ ಸಹಿಸದ ಮಾನಸ ಸಿಡಿದೆದ್ದಿದ್ದು, ಧನ್ರಾಜ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿ Bigg Boss ಮನೆಗೆ ಬಂದಿದ್ದಾರೆ. ಅವರು ಕಾಮಿಡಿ ವಿಡಿಯೋಗಳನ್ನು ಮಾಡಿಕೊಂಡು ಇದ್ದರು. Bigg Boss ಮನೆಯಲ್ಲೂ ಅವರು ಎಲ್ಲರನ್ನು ನಗಿಸೋ ಕೆಲಸ ಮಾಡುತ್ತಿದ್ದಾರೆ. ಅವರನ್ನು ಹಂಗಿಸೋ ಕೆಲಸವನ್ನು ಜಗದೀಶ್ ಮಾಡ್ತಿದ್ದಾರೆ. ಜಗದೀಶ್ ಉದ್ದೇಶ ಪೂರ್ವಕವಾಗಿ ಧನ್ರಾಜ್ ಅವರನ್ನು ಕಾಮಿಡಿ ಪೀಸ್ ರೀತಿ ಕಾಣುತ್ತೀಯಾ ಅಂತ ಹೇಳಿಕೊಂಡು ಬರುತ್ತಿದ್ದಾರೆ. ಇದನ್ನು ಅವರು ಸಾಕಷ್ಟು ಬಾರಿ ಹೇಳಿದ್ದಾರೆ. ಜಗದೀಶ್ ಈ ರೀತಿ ಹೇಳುತ್ತಿದ್ದರಿಂದ ಸಿಟ್ಟಾದ ಮಾನಸ ಹಾಸ್ಯ ಕಲಾವಿದರಿಗೆ ಜಗದೀಶ್ ಅವಮಾನಿಸುತ್ತಿದ್ದಾರೆ. ಈ ರೀತಿ ಹಾಸ್ಯ ಕಲಾವಿದರನ್ನು ಅವಮಾನಿಸಬೇಡಿ, ಪದೇ ಪದೇ ಕಾಮಿಡಿ ಪೀಸ್ ಕಾಮಿಡಿ ಪೀಸ್ ಎನ್ನುವ ಮಾತನ್ನು ಹೇಳಬೇಡಿ ಅಂತ ಹೇಳಿದ್ದಾರೆ. ಆದರೆ ಜಗದೀಶ್ ಮಾತ್ರ ಸುಮ್ಮನಿರದೆ ಮಾತನ್ನು ಮುಂದುವರಿಸಿದ್ದಾರೆ. ಇದರಿಂದ ಸಿಟ್ಟಾದ ಮಾನಸ ಪದೇ ಪದೇ ಈ ರೀತಿ ಹೇಳಬೇಡಿ, ಕಾಮಿಡಿ ಪೀಸ್ ಅಂದರೆ ನಿರುಪಯೋಗಿ ಅಲ್ಲ, ಸಾವಿರ ಟೆನ್ಷನ್ ನಮ್ಮಲ್ಲಿ ಇದ್ದರೂ ಬೇರೆಯವರನ್ನು ನಗಿಸೋ ಕೆಲಸವನ್ನು ಮಾಡುತ್ತೇವೆ, ನಿನಗೆ ಮರ್ಯಾದೆ ಕೊಟ್ಟಷ್ಟು ಅತಿಯಾಗಿ ಆಡ್ತೀಯ ಅಂತ ಏಕವಚನದಲ್ಲೇ ಜಗದೀಶನ್ನ ಮಾನಸ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹೋಗಲೇ ನಿನ್ನ ಯೋಗ್ಯತೆ ನೋಡಿಕೊಂಡು ಮಾತನಾಡು ಅಂತ ಜಗದೀಶ್ ಬಾಯಿ ಹರಿಬಿಟ್ಟಿದ್ದು, ಇದರಿಂದ ಕೋಪಗೊಂಡ ಮಾನಸ ನಾನೇನು ನಿಮ್ಮ ಮನೆಯ ನಾಯಿನ ಅಂತ ಮಾನಸ ಜಗದೀಶ್ ವಿರುದ್ಧ ಸಿಟ್ಟಾಗಿದ್ದು, ಅವಳು ಯಾವ ಸೀಮಾ ಹೆಂಗಸು ಅಂತ ಜಗದೀಶ್ ಮಾನಸ ವಿರುದ್ಧ ಎರಗಿದ್ದಾರೆ. ಸದ್ಯ ಇಡೀ ಮನೆ ಜಗದೀಶ್ ವಿರುದ್ಧ ತಿರುಗಿ ಬಿದ್ದಿದ್ದು, ಸದ್ಯ ಈ ವಾತಾವರಣದಲ್ಲಿ ನಾವಿಲ್ಲಿ ಇರೋದಕ್ಕೆ ಸಾಧ್ಯವಿಲ್ಲ ಅಂತ ಕೆಲ ಸ್ಪರ್ಧಿಗಳು ಹೇಳುತ್ತಿದ್ದಾರೆ. ಸದ್ಯ Bigg Boss ಶುರುವಾದ ಮೊದಲ ವಾರದಲ್ಲೇ ಮನೆಯಲ್ಲಿ ಜಗಳ ಶುರುವಾಗಿದ್ದು, ಮುಂದೆ ಇನ್ನೂ ರಣರೋಚಕವಾಗಿರಲಿದೆ ಅಂತ ಪ್ರೇಕ್ಷಕರು ಹೇಳುತ್ತಿದ್ದಾರೆ.